ಸಮಸ್ತ ಲಿಂಗ ಅಷ್ಟಕ್ಕೂ ಈ ಸ್ಥಳ ಬರುವುದು ಉತ್ತರ ಕನ್ನಡ ಜಿಲ್ಲೆಯ ಸಿರಸಿಯಿಂದ ಯಲ್ಲಾಪುರಕ್ಕೆ ಸಂಚಾರ ಮಾಡುವಾಗ 17 ಕಿಲೋಮೀಟರ್ ಅಂತರದಲ್ಲಿ ಬರುವುದು. ಶಾಲ್ಮಲಾ ನದಿಯ ಮಧ್ಯಭಾಗದಲ್ಲಿ ಅಂದಾಜು ನದಿಯಲ್ಲಿರುವ ಬಂಡೆಗಳಲ್ಲೆಲ್ಲ ಕೆತ್ತಿರುವ 4 ಕಿಲೋಮೀಟರ್ ಗಟ್ಟಲೆ ಲಿಂಗಗಳು ಹಾಗೂ ನಂದಿ ವಿಹಾರಗಳ ಸ್ಥಳಗಳನ್ನು ನೋಡುವುದೇ ತುಂಬ ಅವಿಸ್ಮರಣೀಯ. ಅಷ್ಟಕ್ಕೂ ದಟ್ಟ ಅರಣ್ಯಗಳಲ್ಲಿ ಬರುವ ಶಾಲ್ಮಲಾ ನದಿಯ ಮಧ್ಯ ಭಾಗದಲ್ಲಿ ಈ ಸಹಸ್ರ ಲಿಂಗಗಳ ಪುರಾತನವಾಗಿ ಇತಿಹಾಸ ಮಹಾಭಾರತ ಕಾಲದಿಂದಲೂ ಸಹ ಈ ಸ್ಥಳ ಪ್ರಮುಖವಾದದ್ದು ಎನ್ನುತ್ತೇವೆ.
ಹಲೋ, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ನಾನು ಬಂದಿರತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಪ್ರವಾಸೋದ್ಯಮ ಒಂದು ಇದರಲ್ಲಿ ಸಾಕಷ್ಟು ಮೇರು ಮಟ್ಟದಲ್ಲಿರ್ತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆ. ಅದರೊಳಗಡೆ ಶಿರ್ಸಿಗೆ ಬಂದಿದ್ದೀನಿ. ಶಿರ್ಸಿಯಿಂದ ಸುಮಾರು ಒಂದು ರೀತಿ 14 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಸಹಸ್ರಲಿಂಗ ಅಂತಕ್ಕಂಥದ್ದು ಸಹ ಸಾಕಷ್ಟು ಪ್ರವಾಸಿ ತಾಣ. ಇತಿಹಾಸದ ಪುಟ ಪುಟಗಳಿಗೆ ನಾವು ಕೆದಕುತ್ತಾ ಹೋದಾಗ ಈ ಸಹಸ್ರಲಿಂಗ ಅಂತಕ್ಕಂಥದ್ದು ಸಾಕಷ್ಟು ಒಂದು ರೀತಿ ಜನಮನ ಮತ್ತು ಪ್ರವಾಸಿಗರನ್ನ ಸೆಳೆಯುತ್ತೆ. ಇದು ಶಾಲ್ಮಲ ಒಂದು ನದಿಯ ಮಧ್ಯಭಾಗದಲ್ಲಿ ಬರ್ತವೆ. ಸುಮಾರು ಸಹಸ್ರಾರು ಲಿಂಗಗಳು ಸೇರಿ ಸಹಸ್ರಲಿಂಗ ಅಂತಕ್ಕಂಥದ್ದೇ ಪ್ರವಾಸಿ ತಾಣ ಆಗಿದೆ. ಶಾಲ್ಮಲ ಅಂತಕ್ಕಂಥ ನದಿಯು ಧಾರವಾಡದಲ್ಲಿ ಹುಟ್ಟುತ್ತದೆ. ಧಾರವಾಡದಲ್ಲಿ ಹುಟ್ಟಿ ವಿಶೇಷವಾಗಿ ಈ ಕಡೆ ಭಾಗದಲ್ಲಿ ಮುಖಾಂತರ ಸಮುದ್ರ, ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಇಂಥ ಸಂದರ್ಭದಲ್ಲಿ ಸುಮಾರು 16ನೇ ಶತಮಾನದಲ್ಲಿ ಸೋದೆ ಅರಸರು ಅಂತಕ್ಕಂಥವ್ರು ವಿಶೇಷವಾಗಿ ಅವ್ರಿಗೆ ಮಕ್ಕಳಾಗದೇ ಇದ್ದಾಗ ವಿಶೇಷವಾಗಿ ಈ ರೀತಿ ಸಹಸ್ರಲಿಂಗನ ಕೆತ್ತಿಸಿದ್ರು ಅಂತಕ್ಕಂಥ ಪ್ರತೀತಿ ಇದೆ. ವಿಶೇಷವಾಗಿ ಈ ಸಹಸ್ರಲಿಂಗದ ಪ್ರವಾಸಿ ತಾಣದ ವಿಷಯಕ್ಕೆ ಬಂದಾಗ ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ದಿನೇ ದಿನೇ ಇಲ್ಲಿರ್ತಕ್ಕಂಥ ಒಂದ್ ರೀತಿ ಸ್ಮಾರಕಗಳು ನಶಿಸಿ ಹೋಗ್ತವೆ. ನದಿಯ ಕೊರಕಲಿಗೆ ಮತ್ತೆ ವಿಶೇಷವಾಗಿ ಮರದ ದಿಂಬಿಗಳಿಗೆ ಒಡೆದು ಮತ್ತೆ ಹಲವಾರು ವಿಷಯಗಳಿಗೆ ಇದಾಗಿದೆ. ಇದು ಬೈರುಂಬೆ ಅಂತಕ್ಕಂಥ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ.
ಹರಕೆ ಮಾಡಿ ಮಕ್ಕಳಾದ ಮೇಲೆ ಕೆತ್ತಿಸಿದ ಲಿಂಗ ಅಂತ.
ಹಾ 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 ಇವೆಲ್ಲ
16 ಕಿಲೋಮೀಟರ್ ಲಿಂಗ ಇದೆ ಇದು.
16 ಕಿಲೋಮೀಟ್ರು.
ಇದು ಸೆಂಟ್ರು. ಇದು ಧಾರವಾಡದಲ್ಲಿ ಹುಟ್ಟುವ ನದಿ ಶಾಲ್ಮಲ.
ಧಾರವಾಡದಲ್ಲಿ ಹುಟ್ಟೋದು ಇದು.
ನುಗ್ಗಿಕೇರಿ ಸೋಮೇಶ್ವರ ದೇವಸ್ಥಾನ ಹಿಂಗೆ ಹರಿದು ಬರ್ತದೆ. ಹಿಂಗೆ ಅಂಕೋಲ ಗಂಗಾವಳಿ ಅರಬ್ಬಿ ಸಮುದ್ರಕ್ಕೆ ಹೋಗ್ತದೆ.
ಇದು.
ಹೌದು.
ಹಾ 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 ಗಂಗಾ
ಮಳೆಗಾಲದಲ್ಲಿ ಇಲ್ಲಿವರೆಗೆ ನೀರು ಬರ್ತದೆ. ಈ ಮರ ಇದೆಯಾ
ಇಲ್ಲಿವರೆಗೂ ಎಲ್ಲ ಇದು.
ಮುಚ್ಚೋಗುತ್ತೆ. ಇಲ್ಲಿ ಒಂದು ಉದ್ಭವ ಗಣಪತಿ ಇದೆ. ಮರದಲ್ಲಿ ಆಂಜನೇಯ ಇದೆ. ಈ ದೊಡ್ಡ ನಂದಿ ಹಿಂದ್ಗಡೆ, ನಿಮ್ಮ ಹಿಂದ್ಗಡೆ.
ಸೋಂದೆ ಅರಸರಂದ್ರೆ ಯಾವಾಗ?
16ನೇ ಶತಮಾನ.
Okay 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 okay.
Banavasi ಕದಂಬರು, ಸೋದೆ ಅರಸರು. ಮತ್ತೆ ಅದೇ ಆ ದೊಡ್ಡ ಬಂಡೆಗೆ ಒಂದು ನಮ್ಮ ಗ್ರಹಗತಿಯ ನಾವು ಗ್ರಹ ಪ್ಲೇಟ್ ಇದೆ. ಅದೇ ಆ ಬಂಡೆಗಲ್ಲಿ ಹೋದ್ರೆ ಕಾಣ್ತದೆ. ಒಂದು ಸ್ವಯಂಭೂ ಗಣಪತಿ ಇದೆ. ಮಳೆಗಾಲದಲ್ಲಿ ಇಲ್ಲಿ ಯಾರು ಬರುವಂಗಿಲ್ಲ.
ಓಕೆ.
ಶಿವರಾತ್ರಿಗೆ ಎಲ್ಲ ಲಿಂಗಕ್ಕೂ ಒಂದೊಂದು ಭಟ್ರು ಇರ್ತಾರೆ.
ಒಂದು 10-15 ಸಾವಿರ ಜನ ಆಗ್ತಾರೆ.
ಓಕೆ.
ಸಂಕ್ರಾಂತಿಗೂ ಕೂಡ.
ಅವಾಗ 16ನೇ ಶತಮಾನದಲ್ಲಿ ನಿರ್ಮಾಣ ಆಗಿರೋದು ಇದು.
ಹೌದು.
ಇನ್ನು ಉಳವಿ ಶರಣರಿಗೂ ಇದಕ್ಕೆ ಏನಾದ್ರು ಇದಿದೆಯಾ?
ಸಂಬಂಧ ಇಲ್ಲ. ಇದೇ ಸಪರೇಟ್ ನದಿ, ಸಪರೇಟ್ ವ್ಯವಸ್ಥೆ. ದೇಶದಲ್ಲಿ ಹಿಂಗೆ ಎಲ್ಲೂ ಇಲ್ಲ.
ಹೌದಾ? ಎಷ್ಟು ಇವಿದಾವೆ?
ಸಹಸ್ರ ಅಂದ್ರೆ 1000. 16 ಕಿಲೋಮೀಟರ್ 1000 ಲಿಂಗ ಇತ್ತು. ಈ 16ನೇ ಶತಮಾನದಿಂದ ಇಲ್ಲಿವರೆಗೆ ವರ್ಷ ವರ್ಷ 4 ತಿಂಗಳು ನೀರಲ್ಲಿ ಮುಳುಗಿರುತ್ತೆ.
ನೀರಿನ ಕೊರತಕ್ಕೆ ಕೆಲವು ನಶಿಸಿ ಹೋಗಿದ್ದಾವೆ.
ನೀರಿನ ಕೊರತಕ್ಕಲ್ಲ. ಅದೇ ಅಲ್ಲಿ ನೋಡಿ, ಮರದ ದಿಮ್ಮೆ ಎಲ್ಲ ಬರ್ತದೆ ಕೇಳ್ಕೊಂಡು ಅಲ್ಲಿದೆ ನೋಡಿ.
ಹಾ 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 ಹಾ
ದುಂಡು. ಅದು ಲಿಂಗದ ಲೆವೆಲ್ ಬಂದಾಗ ಹೊಡಿತದೆ. ಕೆಲವು ಹಾಳಾಗಿದೆ. ಕೆಲವು ಮಳಲು ಮುಚ್ಚಿ ಲಿಂಗಗಳು ನೀರು ಅಡಿಗೂ ಇದಾವೆ.
ಕೆಳಗಡೆ.
ಕಾಣಲ್ಲ ಅವು ಎಲ್ಲಿದಾವೋ ಗೊತ್ತಿಲ್ಲ.
ಲಿಂಗ ತಾಣಗಳ ಬಗ್ಗೆ ಇಲ್ಲಿರ್ತಕ್ಕಂಥ ಸ್ಥಳೀಯರು ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ. ಸರ್ ನಮಸ್ಕಾರ. ಹೇಳಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಾಜೀವ್ ಭಟ್ರು ಅಂತ. ನಾನು ಇಲ್ಲಿ ಬಹಳ ವರ್ಷದಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೇನೆ. ಇದು ಶಾಲ್ಮಲಾ ನದಿ. ಧಾರವಾಡ ನುಗ್ಗಿಕೇರಿ ಸೋಮೇಶ್ವರ ದೇವಸ್ಥಾನದಿಂದ ಹರಿದು 297 ಕಿಲೋಮೀಟರ್ ಸಂಚರಿಸಿ ಅರಬ್ಬಿ ಸಮುದ್ರಕ್ಕೆ ಹೋಗ್ತದೆ. ಗಂಗಾವಳಿ ನದಿಯಿಂದ ಅರಬ್ಬಿ ಸಮುದ್ರ. ಇಲ್ಲಿ ಇದು ಮೇನ್ ಪಾಯಿಂಟ್, ಇದು ಸೆಂಟರ್ ಇದು. ಈ ಸಹಸ್ರಲಿಂಗ ಇಲ್ಲಿಂದ ಕೆಳಗಡೆ 8 ಕಿಲೋಮೀಟರ್, ಮೇಲ್ಗಡೆ 8 ಕಿಲೋಮೀಟರ್, 16 ಕಿಲೋಮೀಟರ್ ಇಲ್ಲಿ ಲಿಂಗ ಇದೆ. ಇದು 16ನೇ ಶತಮಾನದಲ್ಲಿ ಸೋದೆ ಅರಸಪ್ಪ ನಾಯಕ ಹೇಳುವ ರಾಜರಿಗೆ ಮಕ್ಕಳಾಗದೆ ಹೋದಾಗ ಹರಕೆ ಮಾಡಿ ಮಕ್ಕಳ ಆದ ಮೇಲೆ ಕೆತ್ತಿಸಿದ ಲಿಂಗ. ಶಿವರಾತ್ರಿ ಮತ್ತು ಸಂಕ್ರಾಂತಿಯಲ್ಲಿ ಸುಮಾರು ಎಲ್ಲ ಲಿಂಗಕ್ಕೂ ನನ್ನ ಭಟ್ರಿರ್ತಾರೆ. 10-15 ಸಾವಿರ ಜನ ಆಗ್ತಾರೆ. ಇಲ್ಲಿ ದಾಂಡೇಲಿ, ಜೋಯಿಡಾ ಅವರಿಗೆಲ್ಲ ಕುಲದೇವರು ಇದು. ಅಲ್ಲಿ ಅವರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಇಲ್ಲಿ 16 ಕಿಲೋಮೀಟರ್ ಅಕ್ಕಪಕ್ಕ ಮಾವಿನ ಮರ ಇದೆ. ತೋರಣ ಕಟ್ಟೋ ಕೆಲಸ ಇಲ್ಲ. ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆನೇ ಆದ್ರೂ ಮಾವಿನ ತೋರಣ ಕಟ್ತೇವೆ. ಇಲ್ಲಿ ನ್ಯಾಚುರಲ್ ಆಗಿ ಇಲ್ಲಿ ತೋರಣ ಇದೆ ಇಲ್ಲಿ. ಮಳೆಗಾಲದಲ್ಲಿ 4 ತಿಂಗಳು ಕೆಳಗೆ ಬರುವಾಗ ಇಲ್ಲ, ನೀರಿರ್ತದೆ. ಈ ಬಾರಿ ಮಳೆ ಕಡಿಮೆ ಆದ್ರಿಂದ ಎಲ್ಲರೂ ಬರ್ಬೋದು. ಈಗ ನೀರು ಬಹಳ ಕಡಿಮೆ ಇದೆ. ಮತ್ತೆ ಇಲ್ಲಿ ಅಕ್ಕಪಕ್ಕ ಅದೇ ಹುಲ್ಲಿನ ಜಡ್ಡುಗಳಿದ್ದಾವೆ. ಅದರೊಳಗೆ ಕೆಲವು ಸಾರಿ ಹಾವುಗಳು ಇರ್ತವೆ. ಹಾಗಾಗಿ ನಾವು ಸರ್ಕಾರಕ್ಕೆ ಹೇಳೋದಂದ್ರೆ ಅದನ್ನು ಸ್ವಲ್ಪ ತೆಗೆಸಬೇಕು ಅಂತ. ಬಹಳಷ್ಟು ಜನ ಓಡ್ ಬಂದಿದ್ದಾರೆ ಹೆದರಿ. ಎಲ್ಲ ರೀತಿ ಕೆಟ್ಟ ಹಾವುಗಳು ಹೊಕ್ಕೊಂಡಿರ್ತದೆ. ಅಲ್ಲಿ ಓಡಾಡುವಾಗ ಅದು ಗೋಚರಿಸ್ತದೆ. ಅದೊಂದು ಇದಾಗಬೇಕಿಲ್ಲ.
ಇದು ಇನ್ನ ಆಕ್ಚುಲಿ ಇದನ್ನ ಸಂರಕ್ಷಣೆ ಮಾಡೋದಕ್ಕೆ ಪ್ರವಾಸೋದ್ಯಮ ಇಲಾಖೆ ಇಷ್ಟೆಲ್ಲ ಪ್ರವಾಸಿಗರು ಬರ್ತಾರೆ, ಯಾಕೆ ಗಮನ ಹರಿಸಿಲ್ಲ?
ಪ್ರವಾಸೋದ್ಯಮ ಇಲಾಖೆಯ ಇದಕ್ಕಿಲ್ಲ ಇದು. ಇದು ಪಂಚಾಯತ್ ವ್ಯಾಪ್ತಿಯಲ್ಲಿದೆ.
ಆದ್ರೂ ಪ್ರವಾಸೋದ್ಯಮ ಇಲಾಖೆ ಇದನ್ನ ಅಭಿವೃದ್ಧಿ ಪಡಿಸಿದ್ರೆ ಪ್ರವಾಸಿಗರು ಸೆಳಿಬೋದಲ್ಲ ಸರ್?
ಸೆಳೆಬಹುದಿತ್ತು, ಅವ್ರು ಯಾಕೋ ಮನ್ಸು ಮಾಡಿಲ್ಲ. ನಾವು ಕೇವಲ ಅರ್ಚಕರು, ನನ್ನಷ್ಟಕ್ಕೆ ನಾನು ಬಂದು ಪೂಜೆ ಮಾಡೋ ಇಲ್ಲಿ. ನಮ್ಮ ಅಜ್ಜರ ಕಾಲದಿಂದ. ನಾವು ಯಾರು ಪಂಚಾಯತ್ ಅಥವಾ ಪಗಾರಿಗಲ್ಲ, ನಮ್ಗೆ ಭಕ್ತರು ಏನ್ ಕೊಡ್ತಾರೆ ಅದನ್ನ ತಗೊಂಡು ಪೂಜೆ ಮಾಡಿ ಹೋಗೋರು ನಾವು. ಹಾಗಾಗಿ ಮತ್ತೇನು ಹೇಳುದಿಲ್ಲ.
ಅಭಿವೃದ್ಧಿ ಆಗ್ಬೇಕಿದು.
ಅದು ಅಭಿವೃದ್ಧಿ ಫುಲ್ ಆಗ್ಬೇಕು. ಇನ್ನೊಂದಷ್ಟು ಲಿಂಗ ಕೆತ್ತಿಸ್ಬೇಕು ಇಲ್ಲಿ. ಇಲ್ಲಿ ಬೇಕಷ್ಟು ಪ್ರವಾಸಿಗರು ಬರ್ತಾರೆ, ಏನು ತೊಂದರೆ ಇಲ್ಲ.